ಶ್ರೀ ಬೈರೇಶ್ರವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಹಾಗೂ ನನ್ನ ತಾಲೂಕಿನ ಬೋವಿ ಜನಾಂಗದ ಮಿತ್ರರಲ್ಲಿ ನನ್ನ ಒಂದು ಕಳಕಳಿಯ ಮನವಿ, ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳು ಆಗುವಂಥವು ಬಹಳಷ್ಟು ಬಾಕಿ ಇದೆ. ಶೈಕ್ಷಣಿಕವಾಗಿಯೂ, ಆರ್ಥಿಕವಾಗಿಯೂ, ರಾಜಕೀಯವಾಗಿಯೂ, ವ್ಯವಹಾರಿಕವಾಗಿಯೂ ಬಹಳ ಹಿಂದುಳಿದಿದ್ದೀವಿ ನಾವು. ಇದನ್ನೆಲ್ಲ ಮುಂದೆ ತರಬೇಕು ಅಂತಂದ್ರೆ ನಮ್ಮ ಈ ತಾಲೂಕಿನ ಎಲ್ಲಾ ಬೋವಿ ಜನಾಂಗದವರು ಬೈರೇಶ್ರವರಿಗೆ ಸಹಕಾರ ಕೊಟ್ಟು, ಪ್ರೋತ್ಸಾಹ ಕೊಟ್ಟು, ಧೈರ್ಯ ತುಂಬಿ ಈ ಕೆಲಸಗಳನ್ನು ಮಾಡುವಂತಹ ಶಕ್ತಿ ಅವರಿಗೆ ತುಂಬಬೇಕು ನೀವೆಲ್ಲ ಸೇರ್ಕೊಂಡಂತ ನನ್ನ ಮನವಿ. ಎರಡನೇದಾಗಿ ನಮ್ಮ ಶಾಸಕರು ಸಿ ಶಿವಲಿಂಗೇಗೌಡರು ನಮ್ಮ ಜನಾಂಗವನ್ನ ಗುರುತಿಸಿ ಅವರು ಮುಂಚಿನ ತಂದವರೇ. ಆ ಶಾಸಕರು ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ. ಆದರೆ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದು ಬೈರೇಶ್ವರ ಸಹಕಾರ ಪಡೆದು ಎಲ್ಲರೂ ಒಗ್ಗಟ್ಟಿನಿಂದ ಹೋದ್ರೆ ಇನ್ನಷ್ಟು ಅನುದಾನ ನಮಗೆ ಸಿಗುತ್ತೆ. ಅದರಿಂದ ನಾವು ಇನ್ನಷ್ಟು ಡೆವಲಪ್ಮೆಂಟ್ ಮಾಡಬಹುದು. ಎಲ್ಲರಲ್ಲಿ ಮನವಿ, ಒಗ್ಗೂಡಿ ಒಂದಾಗಿ ಈ ಸಂಘವನ್ನು ಮುಂದಡಿಸಿ, ಶೈಕ್ಷಣಿಕವಾಗಿಯೂ ಆರ್ಥಿಕವಾಗಿ ಮುನ್ನಡೆಸಿ ಇತರರಿಗಿಂತ ಒಂದೆಜ್ಜೆ ಮುಂದೆ ಹೋಗುವಂತ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕಾಗಿದೆ. ನಮ್ಮ ಹೆಗಲ ಮೇಲೆ ಬಹಳಷ್ಟು ಜವಾಬ್ದಾರಿಗಳಿದ್ದಾವೆ. ಇನ್ನು ಮುಂದೆ ನಾವು ನಿದ್ದೆ ಮಾಡುವಂಗಿಲ್ಲ. ನಮ್ಮ ಅಭಿವೃದ್ಧಿಯೇ, ನಮ್ಮ ಜನಾಂಗ ಅಭಿವೃದ್ಧಿಯೇ ನಮ್ಮ ಗುರಿ. ನಮ್ಮ ಶ- ನಮ್ಮ ಅಭಿ ನಮ್ಮ ಜನಾಂಗದ ಆರ್ಥಿಕತೆ, ಶಿಕ್ಷಣಿಕತೆ, ರಾಜಕೀಯತೆ ಇದನ್ನೆಲ್ಲ ಮುಂದೆ ನಮ್ಮ ಗುರಿ. ಇನ್ನು ಮುಂದೆ ಈ ಗುರಿ ಸಾಧಿಸುವಕ್ಕೋಸ್ಕರ ತಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡ್ತೀವಿ ಅಂತ ನಾನು ನಿಮ್ಮ ಮುಖಾಂತರ ನಮ್ಮ ತಾಲೂಕಿನ ಜನ ಕೇಳಕ್ಕೆ ಇಷ್ಟಪಡ್ತೀನಿ. Thank you.
Taluk ಮುಖಂಡರು ಹಾಗೂ ಸಮಾಜ ಬಾಂಧವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಬೋವಿ ಸಮಾಜದ ತಾಲೂಕು ಹೊಸ ಕಮಿಟಿ ತೀರ್ಮಾನ ಮಾಡಿ ನನ್ನನ್ನ ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಈ ತಾಲೂಕಿನ ಜನಪ್ರಿಯ ಶಾಸಕರಾದ ಶಿವಲಿಂಗೇಗೌಡರು ನಮ್ಮ ಸಮಾಜಕ್ಕೆ ಅತ್ಯುನ್ನತ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇದೇ ಜನಕನಗರ ಬಡಾವಣೆಯಲ್ಲಿ ಒಂದು ಕೋಟಿ ರೂಪಾಯಿ ಸಮುದಾಯ ಭವನ ಕಟ್ಟಿಸ್ಕೊಟ್ರು. ನಮಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ನಾವು ತಾಲೂಕು ಕಮಿಟಿಯವರು ಬೋವಿ ಸಮಾಜದ ಎಲ್ಲಾ ಹಟ್ಟಿಗಳಿಗೂ ತಾಲೂಕಲ್ಲಿ ಜಾಗದ ಬಳಿ ಸೇರಿ ಪ್ರವಾಸ ಮಾಡಿ ಏನೇನು ಕುಂದುಕೊರತೆ ಇದೆ, ಅವ್ರದ್ದು ಸಣ್ಣ ಪುಟ್ಟ ಸಮಸ್ಯೆಗಳು, ನಮ್ಮ ಹಂತದಲ್ಲಿ ಏನ್ ಮಾಡ್ಬೇಕು. ಆಮೇಲೆ ಫೋಕ್ಸೋ ಹಗರಣ ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ. ಫೋಕ್ಸೋ ಫೋಕ್ಸೋ ಕಾಯ್ದೆಗಳು, ಇದು ಫೋಕ್ಸೋ ಕೇಸ್ಗಳು, ಹೆಣ್ಮಕ್ಳು ಭಾರಿ ಸಣ್ಣ ಮದುವೆ ಸಣ್ಣ ವಯಸ್ಸಿನಲ್ಲಿ ತಿಳುವಳಿಕೆ ಇಲ್ದಲೆ, ಅರಿವು ಇಲ್ದಲೆ ಅವ್ರು ಇದು ಮಾಡ್ತಾರೆ. ಅದಕ್ಕೆ ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ಇಲಾಖೆ ಸೇರಿ ನಾವು ಅವ್ರು ಅವ್ರನ್ನ ಮನವಿ ಮಾಡಿಕೊಂಡು ಕಾನೂನು ಅರಿವು ಕಾರ್ಯಕ್ರಮ, ಕಾನೂನು ಕಾರ್ಯಾಗಾರ ಮಾಡಬೇಕು ಅಂತೇಳಿ ಈ ತಾಲೂಕಲ್ಲಿ ಪ್ರವಾಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮತ್ತು ಎಲ್ಲರಿಗೂ ಶೈಕ್ಷಣಿಕವಾಗಿ, ಆ, ಸಾಮಾಜಿಕವಾಗಿ ಎಲ್ಲ ನೆಲೆಗಟ್ಟಿನಲ್ಲಿ ಅದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಎಲ್ಲ ಎಲ್ಲ ಸ- ಪದಾಧಿಕಾರಿಗಳು, ತಾಲೂಕಿನ ಮುಖಂಡರು ಸೇರಿ ನಾವು ಆಯ್ಕೆ ಮಾಡಿ ಎಲ್ಲ ಸ- ಯೋಜನೆ ಮಾಡ್ಬೇಕು ಅಂತ ಯೋಚನೆ ಮಾಡಿದೀವಿ.
ಉನ್ನತ ಶಿಕ್ಷಣಕ್ಕೆ ನಮ್ಮ ಸಮಾಜದ ಮಕ್ಕಳಿಗೆ ಒತ್ತು ಕೊಡ್ತೀವಿ.
ಆಯ್ತು, ಏನೋ ನೀವು ಮಾತಾಡಿ.
ಹಾಗೂ ಇಲ್ಲಿ ನೆರೆದಿರುವಂತೆಲ್ಲ ನಮ್ಮ
ಅರಸೀಕೆರೆ ತಾಲೂಕ್ ನೂತನ ಬೋವಿ ಸಮಾಜದ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾದಂಥ ಸನ್ಮಾನ್ಯ ಬೈರೇಶ್ ಅವರಿಗೆ ಶುಭಾಶಯಗಳನ್ನು ಹಾರೈಸುತ್ತಾ, ಈ ಒಂದು ತಾಲೂಕಿನ ಬೋವಿ ಸಮಾಜವನ್ನ ಶಾಸಕರ ನೇತೃತ್ವದಡಿಯಲ್ಲಿ ನಮ್ಮ ನೂತನ ಅಧ್ಯಕ್ಷರು ಸರ್ವಾಂಗೀಣ ಅಭಿವೃದ್ಧಿಗೆ ತಾಲೂಕಿನ ಬೋವಿ ಸಮಾಜದ ಎಲ್ ಎಲ್ಲ ಹಳ್ಳಿಗಳಿಗೂ ಪ್ರವಾಸ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ರೀತಿಯಲ್ಲಿ, ಈಗ ಉದಾಹರಣೆಗೆ engineering, medical, I A S, I P S, K A S ಇಂಥ ಒಂದು ನಮ್ಮ ಮಕ್ಕಳು ಮುಂದೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಹೆಚ್ಚಿನ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ಈ ತಾಲೂಕಲ್ಲಿ ಅವ್ರನ್ನ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ.
ಹಾಗೆ ಅಧ್ಯಕ್ಷರಾದಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಬಿ ಎಸ್ ಬೈರೇಶ್ ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸಿ, ನಮ್ಮ ಸಮಾಜದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು, ಆ, ಏನಾರ ಅದು ಬೇರೆ ರೀತಿ ಬೇರೆ ಬೇರೆ ಏನೋ ಸಮಸ್ಯೆಗಳಾದ್ರೆ ಅದನ್ನು ಬಗೆಹರಿಸಬೇಕು ಅಂತ ಕೇಳ್ಕೊಳ್ತೀನಿ. ರಾಜ್ಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರು ತುಳಿತಕ್ಕೊಳಗ ಒಳಪದರ ಒಳ ಒಳಪಟ್ಟರನ್ನ ಗುರುತಿಸಿ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಸಮಾಜದಲ್ಲಿ ಏನೇ ಸಮಸ್ಯೆ ಇದ್ರೂ ಬಗೆಹರಿಸುವಂತ ಶಕ್ತಿ ಅವ್ರು ಕೊಡ್ಲಿ ದೇವರು. ನಾವೆಲ್ಲ ಸಮಾಜ ಮುಖಂಡರು ಕೈ ಜೋಡಿಸ್ತೀವಿ. ಹಾಗೂ ನಮ್ಮ ತಾಲೂಕು ಜನಪ್ರಿಯ ಶಾಸಕರಂತ ಶಿವಲಿಂಗೇಗೌಡರು ನಮ್ಮ ಸಮಾಜಕ್ಕೆ ಭಾರಿ ಕೊಡುಗೆ ಕೊಟ್ಟಿದ್ದಾರೆ. ಅವರು ನಮಗೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೇನೆ.